ಆರಿಪಗ ಎಣ್ಣೆ ಹಚ್ಬೇಕಂತ್ರಿಪ್ಪ ನೆತ್ತಿಗೆ. ಅದೆಲ್ಲ ಭಾಳಷ್ಟು ಎಣ್ಣೆ ಹಾಕಿ ತಪ್ಪ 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 ಅನ್ನಂಗ ಎಣ್ಣೆ ಹಚ್ಚ ಮನಕತ್ತ. ಯಾಕರಿಪ್ಪ?
ಎಣ್ಣೆ ಸ್ನಾನ ಮಾಡಂಗ ಆಗತೈತಿ.
ಎಣ್ಣೆ ಸ್ನಾನ ಮಾಡಂಗ ಆಕೈತೆ. ಗಣಪತಿ ಬರ್ತಾರಂತಂದನ. ಇವತ್ತು ಗಣಪತಿ ಬರತಾನಂತಂದ. ಇವತ್ತು ಗಣಪತಿ ಬರಕತ್ತಾರಂತ ಹೇಳಂದ ಎಣ್ಣೆ ಸ್ನಾನ ಮಾಡ್ತಾ ಅಂತ್ರಿಕಿ. ಎಣ್ಣೆ ಚಲೋ ನೆತ್ತಿಗೆ ಹಾಕಿ ಮಸ್ತಿಗೆ ಹಿಂಗೆ ಹಚ್ಕೊಂಡ್, ಹಿಂಗೆ ಎಣ್ಣೆ ಹಚ್ಕೊಂಡು ಆಮೇಲೆ ಕಡೆ ಶಾಂಪು ಹಚ್ಕೊಂಡು ತಕೋಬೇಕ್ರಿ. ನೈಸ್ ಹಾಕೋ ಕೂದ್ಲ ಅಂದ್ರೆ ಹುರ್ರು ಬರ್ ಹುರ್ರು ಬರದಂಗ ಹಾಕೋಲ್ಲ, ಹಂಗಾಗಲ್ಲ, ನೈಸ್ ಹಾಕೋರಿ, ಚಂದ ಹಾಕೋ. ಹಿಂಗ ಎಣ್ಣೆ ಹಚ್ಬೇಕು. ಅರ್ಶಿಯ, ನಿನಗೆ ಹಚ್ಚಿಲ್ಲ ಎಣ್ಣೆ? ತಿಲ್ ತಿಳ್ಕೊಂಡೆ.
ನಿನ್ನೆ ಅದ್ರ ತಕೊಂಡೇನು.
ನಿನ್ನೆ ತಕೊಂಡೆ ನೀನು? ಹ್ಞೂ ಹ್ಞೂ ಎಲ್ಲ ಕರ್ನಾಟಕ ಜನತೆಗೂ ಹಾಗೂ ನನ್ನ ಫ್ರೆಂಡ್ಸಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಇವತ್ತು ನೋಡ್ರಿಪ್ಪ, ಗೌರಿ ಗಣೇಶ ಹಬ್ಬ ಇವತ್ತಿಂದ ಸ್ಟಾರ್ಟ್ ಆಯ್ತು ರೀ. ಹಾಗಾಗಿ ನಾವು ನೈವೇದ್ಯ ರೂಪದೊಳಗೆ ಗಣೇಶನಿಗೆ ಯಾವುದು ಇಷ್ಟನೋ ಪ್ರಿಯವಾದಂಥದ್ದು ನೈವೇದ್ಯ ರೂಪದಲ್ಲಿ ನಾವು ಒಂದು ಎರಡು ಮೂರು ಥರ ರೆಸಿಪಿ ಮಾಡೋಕಿದ್ದೀನಿ ರೀ ಫ್ರೆಂಡ್ಸ. ಅದು ಏನೇನು ಮಾಡ್ತೀನಿ ಅಂತ ಹೇಳಂದು ನಾನು ಮತ್ತು ನಮ್ಮ ಆರಿಫ ನಿಮ್ಮ ಜೋಡಿ ಶೇರ್ ಮಾಡ್ಕೊತೀವಿ ಫ್ರೆಂಡ್ಸ. ಅದೇನೇನು ಅಂತ ಹೇಳಂದು ನೋಡೋಣ ಬರ್ರಿ. ಮಾಡೋಣ ಆರಿಫ? ಮಾಡೋಣಮ್ಮ.
ಏನೇನು ಮಮ್ಮಿ?
ಮಾಡೋಣಂತ ಹೇಳ್ಕೊ ಅಂತನ.
ಹಂಗ.
ಹಾಂ ಹಾಂ.
ಏನು ಮಾಡತ್ತಿ ಮಮ್ಮಿ?
ಫಸ್ಟಿಗೆ ಮೋದಕ ಮಾಡ್ಕೊಳ್ಳೋಣ. ಮೋದಕ, ಸಿಹಿ ಮೋದಕ ಮಾಡ್ಕೊ.
ಆಯ್ತು.
ಸಿಹಿದು ಖಾರದ್ದು ಎಲ್ಲ ಕಡೆ ಮಾಡೋದೈತಿ.
ಅದು ಮೊಮೋಸ್.
ಮೊಮೋಸನ?
ಅದು ಮೋದಕ್ ಅಂತಾರೆ.
ಮೋದಕ ಅಂತಾರಮ್ಮ. ಅದನ್ನ ಮಾಡ್ಕೊಳ್ಳೋಣ. ನೋಡ್ರಿ, ಇವಾಗ ಸಿಹಿ ಮೋದಕ ಮಾಡಕ್ಕೆ ನಾನು ಕೊಬ್ಬರಿ ಹೆಚ್ಕೊಂಡು ತೊಳೆದು ಸ್ವಲ್ಪ ಆರಿಟ್ಟಿದ್ದೆ ನಾನು. ಅಂದ್ರೆ ಸಾಣಿಗೆ ಇದು ಇಟ್ಟಿದ್ದೆ ನೀರು ಇಳಿಯೋಕೆ. ಆಮ್ಯಾಕ ನೀರೆಲ್ಲ ಹೋದ್ಮೇಲೆ ಏನು ಮಾಡಿದ್ನಪ್ಪ ಅಂದ್ರೆ ನಾನು ಇದು ಮಿಕ್ಸಿ ಹಾಕೀನಿ ರೀ. ಕೊಬ್ಬರಿ ರೀ ಮಿಕ್ಸಿಗೆ ಹಾಕಿ ಈಗ ಇಡೋಣ್ರಿ ಇದನ್ನ. ಆಮೇಲೆ ನಾನು ತೋರಿಸ್ತೀನಿ ಅದನ್ನ ಹೆಂಗೆ ಮಾಡ್ತೀನಿ ನಾನು ಅಂತೇಳಿ. ಸಿಹಿ ಮೋದಕ ಮಾಡೋಕೆ ಅದಕ್ಕೆ ಹೂರ್ಣ ಹೂರ್ಣ ಅಂತಾರಲ್ರಿ, ಅದನ್ನ ಹೆಂಗೆ ತಯಾರು ಮಾಡ್ಕೊಂತೀನಿ ಅಂತ ಹೇಳ್ತೀನಿ. ಆಮೇಲೆ ಕಡೆ ಈಗ ನಾ ಖಾರದ್ದು ಕಡುಬು ಮಾಡಾಕಿದ್ದೀನಿ ರೀ. ಖಾರದ ಕಡುಬು ಮಾಡೋಕೆ ಏನು ಬೇಕಪ್ಪ ಅಂದ್ರೆ ಕಡ್ಲಿಬೇಳೆ ನೆನೆ ಹಾಕಿದ್ದೆ ನಾನು. ಕಡ್ಲಿಬೇಳೆ ಚಲೋ ನೆನ್ಬಿಟ್ಟವ್ರಿ. ಈಗ ಅದಕ್ಕೆ ಏನಪ್ಪ ಅಂದ್ರೆ ಬೆಳ್ಳುಳ್ಳಿ ಹಾಕೊಳ್ಳೋಣ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ, ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಕಡೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಹಾಕ್ಕೊಂಡು ಇವು ಎರಡು ಥರಕ್ಕೆ ಬರ್ತೈತಿ ನನಗೆ. ಎದಕ್ಕಪ್ಪ ಅಂತ ಹೇಳಿದ್ರೆ ಒಂದು ವಡ ಮಾಡಕ್ಕೆ ಬೇಕ್ರಿ, ಆಮೇಲೆ ಕಡೆ ಮೋದಕ ಮಾಡಕ್ಕೆ ಬೇಕ್ರಿ ನನಗೆ. ಇವು ಮೋದಕ ಅಲ್ಲ, ಕಡುಬು ಮಾಡ್ತೀನಿ ರೀ, ಖಾರದ ಕಡುಬು ಮಾಡ್ತೀನಿ ರೀ. ಈಗ ಇದಕ್ಕೆ ಜೀರಿಗೆ ಒಂದು ಹಾಕೊಂತೀನಿ ಅಂತ. ಜೀರಿಗೆ ಎಲ್ಲ ಬಾರಿಪ್ಪ. ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ, ಆಮೇಲೆ ಕಡೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಈಗ ಇದನ್ನ ಮಿಕ್ಸಿ ಮಾಡ್ಕೊಂಬಿಡೋಣ. ನೀರು ಹಾಕೋದು ಬೇಡ್ರಿ, ಹಂಗೆ ಮಿಕ್ಸಿ ಮಾಡಿಬಿಡ್ತೀನಿ ರೀ. ಈಗ ನೋಡ್ರಿ, ಇವಾಗ ಈ ಥರ ನೀರು ಹಾಕ್ಲಾರ್ದಂಗೆ ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ನಮಗೆ ಕಡುಬಿಗೂ ಬೇಕು, ಆಮೇಲೆ ಕಡೆ ವಡ ಮಾಡೋಕ್ಕೂ ಯೂಸ್ ಆಗುತ್ತೆ. ಈಗ ಇದು ಎರಡದ ರೆಸಿಪಿ ಹಾಕೋರಿ. ಈಗ ಇದ್ರೊಳಗೆ ಇನ್ನೊಂದಿಷ್ಟು ಅದಾವ, ಒಂದಿಷ್ಟು ಹಾಕೊಂಡ್ಬಿಡ್ತೀನಿ ರೀ.
ಇದ್ರಾಗ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಅಂದರೆ ಟೇಸ್ಟು ಚೆನ್ನಾಗಿ ಬರ್ತೈತಿ, ಪರಿಮಳನ ಹಂಗಾಗತ್ತೆ ರೀ. ವಡದಾತ ಆಮೇಲೆ ಕಡೆ ಇದ್ರದ್ದು ಖಾರದ ಕಡುಬಿಂದ ಆತ್ರಿ, ಚಲೋ ಆಗ್ತಾವೆ. ಈ ಥರ ಮಿಕ್ಸ್ ಮಾಡಿಟ್ಬಿಡೋಣ ರೀ ಇದನ್ನ. ಇಲ್ಲಿ ನೋಡ್ರಿ, ಇವಾಗ ಮೋದಕ ಮಾಡೋಕೆ ನಮಗೆ ಹಿಟ್ಟು ಬೇಕಾಗತ್ತಲ್ರಿ. ಹಾಗಾಗಿ ನಾನು ಅಕ್ಕಿ ಹಿಟ್ಟಿಂದ ಇದನ್ನು ರೆಡಿ ಮಾಡ್ಕೊತೀನಿ ರೀ. ನಾನು ಅಕ್ಕಿ ಹಿಟ್ಟು ರೆಡಿ ಮಾಡ್ಕೊತೀನಿ. ಅದಕ್ಕೆ ಸ್ವಲ್ಪ ನೀರು ಕಾಯ್ಕಿಟ್ಟಿನಿ, ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ. ಈಗ ನೀರು ಕುದಿಯೋ ಮಟ್ಟ ವೇಟ್ ಮಾಡೋಣ ರೀ. ಈಗ ನೀರು ಕುದಿಯಕೈತ್ರಿ. ಈಗ ಅಕ್ಕಿ ಹಿಟ್ಟು ಹಾಕೊಂಬಿಡೋಣ ರೀ. ಸಾಣಿಸ್ಕೊಂಡು ತೊಗೊಂಡೀನಿ ರೀ ಅಕ್ಕಿ ಹಿಟ್ಟು.
ಇದ್ದಿದ್ದಕ್ಕೆ ಮಮ್ಮಿ?
ಇದು ಮೋದಕ ಮಾಡಕ್ಕೆ ಹಿಟ್ಟು ಬೇಕಲ್ಲಮ್ಮ ಮತ್ತು.
ಹೌದು.
ಅದಕ್ಕಿದು.
ಹಾಂ, ಮೋದಕ ಮಾಡಕ್ಕೆ ಈ ರೀತಿ ಮಿಕ್ಸ್ ಮಾಡ್ಬೇಕು ಮಮ್ಮಿ.
ಈ ಥರ ಮಿಕ್ಸ್ ಮಾಡಿ ಒಂದು ನಿಮಿಷ ಬಿಡೋಣ ಇದ್ರೊಳಗೆ. ಬಿಟ್ಟು ಆಮೇಲೆ ಕಡೆ ತಕ್ಕೊಂಡು ಚಲೋ ಹೊತ್ನ್ಯಾಗ ನಾದ್ಕೊಳ್ಳೋಣ ಇದನ್ನ.
ಇದು ಅಕ್ಕಿ ರೊಟ್ಟಿ ಮಾಡ್ತಾರಲ್ಲ ಹಂಗೆ ಮಮ್ಮಿ?
ಹಾಂ, ಹಂಗಮ್ಮ ಇದು.
ಹೌದಲ್ಲ?
ಈಗ ಇದನ್ನ ಚಲೋ ಹೊತ್ನ್ಯಾಗ ನಾದ್ಕೊಂಬಿಡೋಣ ರೀ. ಒಂದು ನಿಮಿಷ ಬಿಟ್ಟರೆ ಅಳ್ತಿದ್ದು ಹಿಟ್ಟು ಅಳ್ಬೇಕಲ್ರಿ. ಅಳ್ಳಿದ್ರೆ ಚಲೋ ಆಗತ್ತದ, ಇಲ್ಲ ತಂದ್ರೆ ಮತ್ತೆ ಬಾಯಿ ಬಿಡತ್ತಿಲ್ಲ, ಹಂಗೆ ಬಿಟ್ಕೊಂಡ್ಬಿಡ್ತಾವೆ. ಅದಕ್ಕೆ ಸ್ವಲ್ಪ ಅಳ್ಳಾಕ್ ಬಿಡ್ಬೇಕು ಹಿಟ್ಟಿದ್ನ. ಅಳ್ಳಾಕ್ ಬಿಟ್ರೆ ಚಲೋ ಆಕೈತಿ. ಈಗ ನಾದ್ಕೊಳ್ಳೋಣ ರೀ. ಸ್ವಲ್ಪ ನೀರು ಹಚ್ಕೊಂಡು, ಕೈಗೆ ನೀರು ಹಚ್ಕೊಂಡು ನಾದ್ಕೊಂಬಿಡೋಣ ರೀ.
ಬಿಸಿ ಆತೈತಿಲ್ಲ ಮಮ್ಮಿ ಅದು?
ಹ್ಞೂ, ಸುಡ್ತೈತಿವ. ಈ ಥರ ಕೈ ಹಿಟ್ಟು ಹಚ್ಕೊಂಡು ಹಚ್ಕೊಂಡು ನೀರು ಹಚ್ಕೊಂಡು ನಾದಿಟ್ಕೊಂಬಿಡೋಣ ರೀ.
ಆ ರೀತಿ ಮಾಡ್ಬೇಕೇನು ಮಮ್ಮಿ?
ಸುಡದಿದ್ದಾಗ ನಾದ್ಕೊಂಡು ಇಟ್ಕೊಂಡ್ರೆ ಮ್ಯಾಣದಂಗೆ ಆಗುತ್ತಮ್ಮ ಅದು, ಮಿಜ್ಜದಂಗೆ ಅಂತಾರಲ್ಲ ಹಂಗೆ ಆಕೈತಿ.
ಭಾಳ ಸುಡತೈತೆ ಅದು.
ಹ್ಞೂ, ಸುಡ್ತೈತಿ ಮಮ್ಮ. ನೋಡಿಲ್ಲಿ, ಅದು ಹೂರಣ ಮಾಡೋ ಮಟ್ಟ ಅಂತಂದ್ರೆ ಇದು ಮತ್ತೊಂದು ಸ್ವಲ್ಪ ಮೆತ್ತಗಾಗ್ಬಿಡತ್ತೆ ನಾದಿಟ್ವಿ ಅಂದ್ರೆ. ಅದಕ್ಕೆ ಇದನ್ನ ಮೊದಲು ಮಾಡಿದ್ದೆ ನಾನು.
ಹೌದು, ಚಲೋ ಆತು.
ನೋಡಿಲ್ಲ, ಈ ಥರ ನಾದ್ಕೋಬೇಕು. ಮತ್ತೆ ಸುಡ್ತೈತೆ ಸುಡೋದು ಅಂತ ಬಿಟ್ರೆ ಅಂತ ಹೇಳಿದ್ರೆ ಇದಾಗಂಗಿಲ್ಲ ಅದು. ನೋಡಿ ಇವಾಗ.
ಹಿಟ್ಟು ನಾದಂಗೆ ಆತು ಮಮ್ಮಿ ಈಗ ಅದು.
ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ ಈಗ ಇದನ್ನ. ನೋಡು.
ಚಲೋ ಆತು ಬಿಡು.
ಆರಿಪ, ಇವಾಗ ಇದು ಖಾರದ ಕಡುಬು ಮಾಡಾಕ, ಆಮೇಲೆ ಕಡೆ ಸಿಹಿ ಮೋದಕ ಮಾಡಾಕ ಹಿಟ್ಟು ರೆಡಿ ಆತ. ಸಿಹಿ ಕಡುಬು ಮಾಡಾಕ ಇದನ್ನ ಮೈದಾ ಹಿಟ್ಟು ನಾದ ಸ್ವಲ್ಪ.
ಆಯಿತು.
ಹಾಂ, ಸ್ವಲ್ಪ ನಾದಿಟ್ಬಿಡು. ನಾನೀಗ ಅಲ್ಲಿವರೆಗೂ ನಾ ಹೂರಣ ರೆಡಿ ಮಾಡ್ಕೊತೀನಿ ಅದನ್ನ. ಇದು ಮುಚ್ಚಿಟ್ಬಿಡ್ಲೆ ಈಗ.
ಮುಚ್ಚು. ಇಲ್ಲೇ ಮೈದಾ ಹಿಟ್ಟು ತೊಗೊಂಬಂದೇನಿ ರೀ. ಇವಾಗ ನಾದ್ಕೊಂಬಿಡೋಣ ರೀ.
ಸಾಣಿಸಿದೆ ಅಮ್ಮ ಅದನ್ನ?
ಸಣ್ಣದೇ ತೊಗೊಂಡೇನಿ.
ಇಲ್ಲಿ ಇವಾಗ ನಾನು ಒಂದು ಬಾಳಿಗೆ ಕಾಯಿ ಕಟ್ಟೀನಿ ರೀ. ಅದ್ರಾಗ ಏನು ಕೊಬ್ಬರಿ ನಾನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ರೀ, ಹಸಿ ಕೊಬ್ಬರಿ ಇದು. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಮೊದಲು. ನೋಡಿರಿ, ಕೊಬ್ಬರಿ ನೋಡ್ರಿ, ಈ ಥರ ಚೇಂಜ್ ಆಗ್ಬೇಕು ರೀ ಕಲರ್. ಅದೇ ರೀ, ಕಲರ್ ಹೆಂಗಾತ್ ನೋಡ್ರಿ. ಈಗ ಏನು ಮಾಡ್ತಂದ್ರೆ ಬೆಲ್ಲ ಹಾಕೊಂಬಿಡೋಣ ಇದ್ರೊಳಗೆ. ಬೆಲ್ಲ ಹಾಕೊಂಡು ಸ್ವಲ್ಪ ಬಿಸಿ ಮಾಡಿದ್ರಾಗ ಅಂದ್ರೆ ಬೆಲ್ಲ ಕರಗತ್ತೆ ಅದು.
ಎಷ್ಟು ಹಾಕತಿ ಮಮ್ಮಿ ಬೆಲ್ಲ?
ಬೆಲ್ಲನ ಒಂದು ಅರ್ಧ ಕೆಜಿಕಿನ ಕಡಿಮೆ ಐತಿ, ಪಾವು ಕೆಜಿಕಿನ ಜಾಸ್ತಿ ಐತಿ. ಅಂದ್ರೆ ತೆಂಗಿನಕಾಯಿ ಒಂದು ಐತೆ ಅದು. ಪೂರ ಒಂದು ದೊಡ್ಡದು ತೆಂಗಿನಕಾಯ್ದು ಕೊಬ್ಬರಿ ತೊಗೊಂಡಿ ನಾನು.
ಇಲ್ಲಿ ನೋಡ್ರಿ ಇವಾಗ ಬೆಲ್ಲ ಎಲ್ಲ ಕರಗದ್ರೊಳಗಂದ್ರೆ ಈ ಥರ ನೀರು ನೀರು ಆಗ್ಬಿಡೈತ್ರಿ. ಸ್ವಲ್ಪ ಹೊತ್ತು ಮತ್ತೆ ಬಿಸಿ ಮಾಡಿದ್ರಾಗಂದ್ರೆ ಹೋಗ್ಬಿಡ್ತದೆ ಅದು ನೀರು ನೀರು ಇದ್ದದ್ದೆಲ್ಲ. ನೋಡ್ರಿ ಇವಾಗ ಈಗ ಏನು ಮಾಡೋಣಪ್ಪ ಅಂದ್ರೆ ಇದ್ರಾಗ ಸ್ವಲ್ಪ ತುಪ್ಪ ಹಾಕೊಂಬಿಡೋಣ ರೀ. ಇಷ್ಟು ತುಪ್ಪ ಹಾಕ್ಕೊಂಡು ಈಗ ಮತ್ತೆ ಏನು ಮಾಡೋಣ ಅಂದ್ರೆ ಬಿಸಿ ಮಾಡ್ಕೊಂಬಿಡೋಣ ರೀ. ಇದು ಕೈ ಆಡ್ಕೊಂಬಿಡೋಣ ಹಿಂಗೆ. ಇವಾಗ ನೋಡ್ರಿ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ರೀ. ಇದು ಕಡುಬಿಗಿನ ಆತು, ಆಮೇಲೆ ಕಡೆ ಮೋದಕ ಮಾಡೋಕೂ ರೆಡಿ ಆತ್ರಿ ನಮ್ದು ಹೂರಣ. ಈಗ ಇದನ್ನು ಒಂದು ಪ್ಲೇಟ್ಗೆ ತಕೊಂಬಿಡೋಣ, ಅಂದ್ರೆ ತಣ್ಣಗಾಕೈತ್ರಿ ಜಲ್ದಿನ. ಇವಾಗ ಹಿಟ್ಟು ತೊಗೊಂಡು ಸ್ವಲ್ಪ ಮಿದ್ಕೋಬೇಕ್ರಿ ಮತ್ತೆ ಇದನ್ನ ಹಿಟ್ಟು ರೀ. ಈ ಥರ ಸ್ವಲ್ಪ ನೀರು ಹಚ್ಕೊಂಡು ನೀರು ಹಚ್ಕೊಂಡು ಕೈಗೆ, ಇಲ್ಲ ಎಣ್ಣೆರು ಹಚ್ಕೊಂಡ್ರಿ, ಎಣ್ಣೆನ ಹಚ್ಕೊಂತಾರ್ರಿ. ಈ ಥರ ಮಾಡ್ಕೋಬೇಕ್ರಿ. ಅಂದ್ರೆ ಸ್ವಲ್ಪ ಸೀಳಂಗಿಲ್ಲ ರೀ ಅದು ಬಾಯಿ ಅಂತ ಅಷ್ಟೇ ರೀ, ಮತ್ತೇನಿಲ್ಲ. ಈ ಥರ ಅಗಲಾಗಿ ಮಾಡ್ಕೊನ್ರಿ, ಲಟ್ಟಿಸ್ಕೋರಿ ಬೇಕಂದ್ರೆ ನಿಮಗೆ.
ನಮ್ಮ ಮಮ್ಮಿ ಸಿಹಿ ಮೋದಕ ರೆಡಿ ಆಗತ್ತ ನೋಡಿ. ಕೊಡು ಮಮ್ಮಿ, ಇಲ್ಲ ನೋಡು. ಹಾಂ, ಚಂದ ತಗೋ ಮಮ್ಮಿ.
ಚೆನ್ನಾಗಲ್ವಾ?
ಮಸ್ತ್ ಅದು.
ದೊಡ್ಡ ದೊಡ್ಡ ಅದು ನೀರು ಅಷ್ಟಿಷ್ಟ.
ದೊಡ್ಡ ದೊಡ್ಡ ನೀವು ಸಣ್ಣ ಸಣ್ಣ ಮಾಡಿ ಇನ್ನ ಸ್ವಲ್ಪ.
ಸಣ್ಣ ಮಾಡಿ. ಆಯಿತು.
ಬೇಯಿಸ್ಬೇಕಲ್ಲ ಇದು?
ಹ್ಞೂ, ಬೇಯಿಸ್ಬೇಕಮ್ಮ. ನೀರು ಕಾಯಿ ಕಿಡ ಅಲ್ಲಿ ಕೆಳಗೆ ಇಲ್ಲ. ಹ್ಞೂ, ನೀರು ಕಾಯಿ ಕಿಡ ಕೆಳಗೆ.
ಮೇಲೆ ಬೇಯಿಸ್ಬೇಕಿದು.
ಹ್ಞೂ, ಬೇಯಿಸ್ಬೇಕಮ್ಮ. ಒಂದು ಡಬ್ರು ನೀರು ಕಾಯಿ ಕಿಡ. ನೀರು ಕಾಯಿ ಕಿಟ್ಟಿ ಅಂತ ಹೇಳಿದ್ರೆ ಮ್ಯಾಗ ಅದು ಇದನ್ನಿಟ್ಟು ಸಾಣಿಗೆ ಅಂತ ಐತಲ್ಲ.
ಗೊತ್ತು ನಂಗೂ, ನಾನು ಮೋದಕ ಇದು ಮಾಡಿದ್ದೆ.
ಬೇಸನ ಅಂತ ಪಟ ಪಟ.
ಇಲ್ಲ, ಈಗ ಡಬ್ರಿಯಾಗ ನೀರು ಕಾಯಕ್ಕಿಟ್ಟೀನಿ ರೀ. ಇದ್ರ ಮೇಲೆ ಇದಿಟ್ಟೀನಿ.
ಏನು ಇಟ್ಟಿದಿ?
ಜಲ್ಸಿ ಜಲ್ಸಿ.
ಈಗ ಇಟ್ಬಿಟ್ಟೇನ ಅದನ್ನ? ಸ್ವಲ್ಪ ಎಣ್ಣೆ ಹಚ್ಚಿ ಅದಕ್ಕೆ ಇದನ್ನ ಮಾಡಿಡೋಣಂತ, ನೀರು ಬಿಸಿ ಆಗೋದ್ರೊಳಗೆ.
ಹಾಂ, ನೀರು ಬಿಸಿ ಆಗೋ ಮಟ್ಟ ಅದ್ರ ಮೇಲೆ ಪ್ಲೇಟ್ ಮುಚ್ಚಬೇಕು ಮಮ್ಮಿ, ಅದಕ್ಕೆ ಇದು ಮುಚ್ಚಿದೆ. ಇಲ್ಲಿ ಅರ್ಶಿಯ ಕಡುಬು ಮಾಡತ್ತಾಳ್ರಿ.
ಸಿಹಿ ಕಡುಬು, ಸಿಹಿ ಕಡುಬು ಅಂತ ಹೇಳಿದ್ರೆ ಕರ್ದು ಕಡುಬು ಅರಿಪಾವು.
ಕರ್ದುದು.
ಕರ್ದು ಕಡುಬು.
ಇಲ್ಲಿ ನೋಡ್ರಿ, ಅದು ನೀರು ಕುದಿಯತ್ತಿತ್ತು, ಎಣ್ಣೆ ಹಚ್ಚಿ ಇದು ಮೋದಕ್ಕೆಲ್ಲ ಇಟ್ಟೆ ನಾನು. ಸಿಹಿ ಮೋದಕ ಇಟ್ಟು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡೋಣ.
ಒಂದು 5 ನಿಮಿಷ ಆತಂದ್ರೆ ಆಗ್ಬಿಡ್ತಾವ ಅವು.
ಹವಾ ಹೋಗ್ಬಾರ್ದು ರೀ ಇದು ಹೊರಗೆ. ಈಗ ಇದ್ರ ಮೇಲೆ ಮುಚ್ಚೋಣ. ಆಮೇಲೆ ಇಲ್ಲಿ ಇದೇನು ಮಾಡತ್ತಿ ಮಮ್ಮಿ ನೀನು?
ಇದು ಖಾರದ ಕಡುಬು ಮಾಡಕತ್ತೀನಮ್ಮ.
ಖಾರದ ಕಡುಬ?
ಹ್ಞೂ, ಖಾರದ ಕಡುಬು ನೋಡಿ.
ರೆಡಿ ಆಗತ್ತು.
ಒಂದು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟಿಂದ ಇದ್ರಲಿಂತನ ಮಾಡತ್ತೀನಿ ನಾನು. ಹಿಂಗೆ ಇಟ್ಕೊಂಡು ಆಮೇಲೆ ಕಡೆ ಈ ಥರ ಮಾಡಿಕೊಂಡು ಹಿಂಗೆ ಮುಚ್ಚಿಬಿಡೋದು. ಇಲ್ಲಿ ಮಾಡಿ ನೋಡಿ, ಖಾರದ ಕಡುಬು.
ಆಯಿತು.
ರೆಡಿ ಆಕತ್ತಮ್ಮ. ಅದು ನಾವು 5 ನಿಮಿಷ ಆಗಿಲ್ಲ ನೀನು?
ಆಗಿಲ್ಲ ಇನ್ನು.
ಹೌದಾ? ಹಂಗಾರ ಅಷ್ಟೊತ್ತು ಮಟ್ಟ ಅಂದ್ರೆ ನೀ ಇದನ್ನು ಮಾಡ್ಕೊಂಬಿಡಮ್ಮ, ಚಿತ್ರಾನ್ನ ಸ್ವಲ್ಪ, ಆಮೇಲೆ ಕಡೆ ಪುಳಿಯೋಗರೆ ಸ್ವಲ್ಪ.
ಆಯಿತು.
ಹ್ಞೂ.
ಇಲ್ಲಿ ಖಾರದ ಕಡುಬು ನಾನು ರೆಡಿ ಮಾಡ್ತೇನೆ. ನೀ ಏನು ಮಾಡಕತ್ತಿಮ್ಮ? ಪುಳಿಯೋಗರೆ ಚಿತ್ರಾನ್ನ ಮಾಡ್ತೀಯ ನೀನು? ಹ್ಞೂ, ಮಾಡಮ್ಮ. ಇಲ್ಲಿ ನಮ್ಮ ಅರ್ಶಿಯ ಇದು ಮಾಡಕತ್ತಾಳ್ರಿ, ಸಿಹಿ ಕಡುಬು. ಎಲ್ಲಿ ಹಾಕ್ಯಾಳ್ರಿ, ಎಲ್ಲಿ ಹಾಕಿ ಆಮೇಲೆ ಕಡೆ ತುಂಬಾಕತ್ತಾಳ ಆಕಿ. ತುಂಬಿದೆನಮ್ಮ? ಹ್ಞೂ ಹ್ಞೂ ಇದು ಮರದಾಗ ಇಡ್ಬೇಕಾರಿಪ್ಪ. ಮರ ಕೊಡ ಮೇಲೆ ಒಂದು ಪ್ಲಾಸ್ಟಿಕ್ ಅಂದಮ್ಮ, ನಿನ್ನ ಹಿಂದೈತೆ ಅದು ತೊಂಬಲ್ಲಿ. ಅದ್ರಾಗಿಟ್ರೆ ಹತ್ಕೊಳಂಗಿಲ್ಲ, ಇದ್ರಾಗಿಟ್ಟು ಹತ್ಕೊಂತಮ್ಮ ವರ್ಷ.
ಇಲ್ಲೇ ನಮ್ಮದು ಪುಳಿಯೋಗರೆ ರೆಡಿ ಆತ್ರಿ. ಗ್ಯಾಸ್ ಆಫ್ ಮಾಡಿ ನಾನು. ಇವಾಗ ನಮ್ದು ಮೋದಕ ಆಗ್ಯಾವ ನೋಡ್ಬೇಕ್ರಿ.
ರೆಡಿ ಆದ ನಮ್ಮವ್ವ?
ನೋಡ್ಬೇಕು ಮಮ್ಮಿ.
ಅವ ಅದನ್ನ ತೆಗೆದು ಖಾರದ ಇದನ್ನ ಹಾಕಿ ಕಡುಬು ಹಾಕು, ಖಾರದ ಕಡುಬು.
ಹಾಗೆ ಮೇಲೆ ಅನ್ಸತೈತ್ರಿ ಎಲ್ಲ. ಬಾಯಿ ಬಿಚ್ಚೈತಿ ಏನು ಮಮ್ಮಿ ಅದು? ಆದ್ವೇನು ಮಮ್ಮಿ ಕಡುಬು?
ಅದಮ್ಮ, ಇನ್ನೊಂದು ಹಾಕೈತಿ. ಇನ್ನೊಂದು ಎರಡು ಹಾಕವು, ಒಂದೆರಡು ಮಾಡ್ಬಿಡ್ತೀನಿ.
ಆಯ್ತು, ಮಾಡಿ. ಇಲ್ಲಿ ನೋಡ್ರಿಪ್ಪ, ಮೋದಕ ರೆಡಿ ಅದು. ಅರ್ಶಿಯ ತೆಗ್ಯಾತಾಳ ಒಂದೊಂದು. ಆಗ್ಯಾವಿಲ್ಲ ಅರ್ಶಿ ಅವು?
ಆಗ್ಯಾವ.
ಎಣ್ಣೆ ಕಾಯಿ ಕಡೆ ಆಕಿ ಇದು ಮಾಡ್ತಾ ಅಂತ ಕರಿತಾ ಅಂತ ಆಕಿ ಸಿಹಿ ಕಡುಬು ಮತ್ತು ಆಮೇಲೆ ಕಡೆ ವಡ.
ಹ್ಞೂ ಹ್ಞೂ ಎಣ್ಣೆ ಬಿಸಿ ಮಾಡಕ್ಕಿಡ ಅರ್ಶಿಯ.
ಹಾಂ.
ಇವಾಗೆಲ್ಲ ಖಾರದ್ದು ಕಡೆ ಬಿಡ್ಬೇಕ್ರಿ ಇದ್ರ ಮೇಲೆ. ಇವಾಗ ಮತ್ತೆ ಎಣ್ಣೆ ಹಚ್ಚತ್ತಾಳ್ರಿ ಅರ್ಶಿಯ. ಹಚ್ಚಿ ಇಡ ಅರ್ಶಿಯ. ಈಗ ಒಂದೊಂದು ಒಂದೊಂದು
ಖಾರದ ಕಡುಬು ಇಟ್ಕೊಂಡ್ಬಿಡೋಣ.
ಈ ರೀತಿ ಇಟ್ಕೊಂಡು ಇದು ಒಂದು 5ರಿಂದ 10 ನಿಮಿಷ ಬಿಡೋಣ್ರಿ ಇದ್ರೊಳಗೆ, ಅಂದ್ರೆ ಚಲೋ ಆಕಾವ್. ಇಲ್ಲಿ ಮತ್ತೊಂದು ಬಾಳ್ಗೆ ಇಟ್ಟೇನ್ರಿ ನಾನು, ಯಾಕಂತಂದ್ರೆ ಚಿತ್ರಾನ್ನ ಮಾಡ್ಕೊಳಕ. ಪುಳಿಯೋಗರೆ ಆತ, ಇವಾಗ ಚಿತ್ರಾನ್ನ ಒಂದು ಮಾಡ್ಕೊಂಬಿಡೋಣ್ರಿ. ನೀನು ಮಾಡತ್ತಿ ಅರ್ಶಿ?
ನಾನು ಅದನ್ನ ಸಿಹಿ ಕಡುಬು ಮತ್ತು
ವಡ ಕರ್ಕೊಳಕ ಎಣ್ಣೆ ತಕೊಳಕಲ್ರಿ ಈಕಿ.
ಎಣ್ಣೆ.
ಎರಡು ಫುಲ್ ಆಗ್ಯಾವ, ಆಮೇಲೆ ಎಣ್ಣೆ ಬಿಸಿ ಮಾಡ್ಕೊಂತಾಳ.
ಚಿತ್ರಾನ್ನ ಮಾಡಕತ್ತೀಯನಮ್ಮ ಈಗ?
ಹಾಂ.
ಶೇಂಗಾ ಒತ್ತಿಸ್ಬೇಡ, ಪಟ ಪಟ ಹಾಕ್ಬಿಡು ಎಲ್ಲ.
ಸ್ವಲ್ಪ ಕರ್ಬೇವು ಹಾಕೊಳ್ಳೋಣ.
ಹಾಂ.
ಉಳ್ಳಾಗಡ್ಡಿ, ಟೊಮೆಟೊ.
ಪುಳಿಯೋಗರೆ ರೆಡಿ ಆತಲ್ಲ?
ಪುಳಿಯೋಗರೆ ರೆಡಿ ಆತ. ಇಲ್ಲೇ ನಮ್ದು ಚಿತ್ರಾನ್ನ ರೆಡಿ ಆತ. ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಇದು ಆಗಿರ್ಬೇಕು ಖಾರ ಪೊಂಗಲ್, ಏ ಖಾರ ಪೊಂಗಲ್ ಅಲ್ಲ, ಖಾರ ಕಡುಬು.
ಖಾರದ ಕಡುಬದು.
ಇವಾಗ
ಮಾಡಿಟ್ಟಿನ, ಕೆರ್ಷೆ ಮಾಡ್ತೀನಿ ಅಂತಲ್ಲ.
ಇಳಿಸ್ಕೊಂಬಿಡೋಣ್ರಿ ಇದು ಕೆಳಗೆ. ಇಲ್ಲಿ ವಡ ರೆಡಿ ಆದು ರೀ ಮಮ್ಮಿವು.
ಮಾಡಿಟ್ಟಿ, ಇನ್ನೂ ಕರಿಬೇಕು ಅವನ್ನ. ಅರ್ಶಿನ ಕರಿತೀನಿ ಅಂದಲ್ಲ, ಅದಕ್ಕೆ ಮಾಡಿಕೊಟ್ಟೆ ಆಕಿಗೆ.
ಅದ ಮತ್ತೆ. ಎಣ್ಣೆ ಭಾಳ ಹಾಕೊಂಡ ನೋಡಿ ಈಕಿ.
ಎಣ್ಣೆ ಭಾಳ ಹಾಕ್ಯಾಳ,
ಹಾಂ.
ಅದು ನಮ್ಮ ಈಗ ತೆಗಿಮ್ಮ ಒಂದೊಂದು ಒಂದೊಂದು. ಬರ್ತಾವಿಲ್ಲ ತೆಗಿಯಾಕ?
ಚಮಚ.
ನೋಡ್, ತೆಗ್ದು ನೋಡು.
ಚಮಚ.
ಸುಡಾಕತ್ತಾವ?
ಬಿಡವ್ವ, ಬರ್ತೈತಿ ಬಿಡು, ನಾ ತೆಗಿತೀನಿ. ತೆಗಿ.
ಏ, ಸೀರೆ ಒರೆಸ್ತೋಡಕಿ.
ತಡಿ.
ತೆಗಿ ಅಂತ ಹೇಳಂದ. ಬರ್ತಾವಳ, ಬರ್ತಾವ, ಹಗರ್ ತೆಗೀರಿ.
ಅಂಟಂಗಿಟ್ಟಾಳ, ಅದಕ್ಕೆ ಇದಾಗ್ಯಾವು, ಬರ್ತಾವ.
ಹ್ಞೂ ಹ್ಞೂ ಒಂದೊಂದು ಒಂದು ಬಿಡಿಸಿ ಬಿಡಿಸಿ ತೆಗೆದು ಬಿಡ್ರಿ.
ಹಾಂ.
ತೆಗಿ.
ಬಂದು.
ಹ್ಞೂ, ಬರ್ತಾವು. ಸ್ವಲ್ಪ ತಣ್ಣಗಾಗಬೇಕು. ನೀವು ಅದ್ರ ಸುಡೋದು ಡಬ್ರಿ ಮೇಲೆ ಇಟ್ಕೊಂಡು ಅವನ್ನ ತೆಗಿಯಕತ್ರ ಬರ್ತಾವನ್ನ. ಅದಕ್ಕೆ ಕಡಿಗಿಡವಾದನ ಅಂತ ಹೇಳಿದೆ ನಾನು. ಅವು ಎರಡು ಇದು ಅಕ್ಕಿ ಹಿಟ್ಟು ಉಳುತ್ತ ಹಂಗೆ ಚಪಾತಿ ಗತೆ ರೊಟ್ಟಿ ಗತೆ ಮಾಡಿ ನಿಮ್ಮ ಅದನ್ನು. ನಮ್ಮ ಅರ್ಶಿಯಾನು ಕರ್ಚಿಕಾಯಿ ರೆಡಿ ಆಗಕತ್ತವ್ರಿ.
ಇಂಥ ಬಿಚ್ಚಲ್ತವ ನಾ ಮಡಿಸಿದ ಕರೆಕ್ಟ್ ಆಗತ್ತವ ಮಾವು.
ಇಲ್ಲ ತಡಿವಾ ಬಿಚ್ಚಿತ್ತೊಂದು.
ಮೀನು ಮಾಡಿದ್ದ ಅದು ಹಂಗಾದ್ರೆ ಹಾಕಿ ನಂಗೆ ಹಾಕು ಹಾಕ್ಬಿಡೋದು ಹಂಗೆ ಬಿಚ್ಚಲ್ತವ ಅದು. ಸೀದಾ ಹಾಕ್ನ ಬೇಕು.
ಆದ್ವಿಲ್ವಾ ರೆಸಿಪಿ?
ಹಾಂ, ಹಾಕತ್ತವಮ್ಮ.
ಟೈಮ್ ಆಗಲ್ಲ, ಯಾಡಾತ ಒಬ್ಬತ್ತಾವ.
ಕರ್ಜಿಕಾಯಿ ಉಬ್ಬಕತ್ತಾವ ನಮ್ಮ. ಹಾಂ ಹಾಂ, ಸಿಹಿ ಕಡುಬು ಉಬ್ಬಕತ್ತಾವ ಮಸ್ತಾಗಿ.
ಹ್ಞೂ, ತೋರಿಸಿಲ್ಲ ನೋಡೋಣ.
ಪೂರಿ ಉಬ್ಬದಂಗೆ,
ಹ್ಞೂ,
ಪೂರಿ ಉಬ್ಬದಂಗೆ ಉಬ್ಬಕತ್ತಾವ ಮಾವು.
ಹೌದು.
ಹ್ಞೂ, ಅದು ಇದು ಕೊಬ್ಬರಿದು ಹೂರಣ ಇಟ್ಟಿವಲ್ಲ ಉಬ್ತಾವಮ್ಮ.
ಹಾಂ,
ಅದ್ರಾಗ ಎಲಿ ಸ್ವಲ್ಪ ದೊಡ್ಡ ಮಾಡೀವಿ ನಾವು, ಅಂದರೆ ಇಟ್ಟಿದ್ದು ತಿಂತಾವ ಆಕತ್ತಾವ, ಚಲೋ ಆಕತಿ. ಈಗ ಅದೊಂದು ಆತ ಅಂದ್ರೆ ಆತನ ವಡ ಅಂತ ಕರೀನಿ ಅಂದ್ರೆ ಟೈಮ್ ಮೇಲೆ 1 ಗಂಟೆ ಆತನ, 2 ಗಂಟೆ ಆತಂತನ.
ಆತ. 2 1 ಗಂಟೆ ಆತಂದ್ರೆ ಟೈಮ್ ನಿಲ್ಲೋದ ನಿಲ್ಲದ.
ನಿಲ್ಲಲ್ಲ ನಿಲ್ಲಲ್ಲ ಆತನ. ಗಣಪತಿ ಬಂದು ಕುಂದ್ರದ್ರೊಳಗ ಅಂತ ಹೇಳಿದ್ರೆ ನಮ್ದೆಲ್ಲ ನೈವೇದ್ಯ ರೂಪದೊಳಗೆಲ್ಲ ಅಡುಗೆನೂ ರೆಡಿ ಆದವು.
ಹೌದು.
ಮತ್ತು ಫ್ರೆಂಡ್ಸ, ಏನಾದರೂ ಮಾಡಬೇಕು, ಇದನ್ನ ಮಾಡಬೇಕಾಯ್ತು, ಅದನ್ನ ಮಾಡಬೇಕಾಯ್ತು ಅಂತ ಅನ್ನೋ ಅಂಥದ್ದು ಏನಾರ ನಿಮ್ಮ ಅನಿಸಿಕೆ ಇತ್ತು ಅಂತ ಫ್ರೆಂಡ್ಸ, ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಇದನ್ನೊಂದು ಮಾಡಿರಿ ಅಂತ ಹೇಳಂದು ನಾನು ಖಂಡಿತವಾಗೂ ಮಾಡ್ತೀನಿ ರೀ ನೆಕ್ಸ್ಟ್ ವ್ಲಾಗ್ ಒಳಗೆ ರೀ.
ಹ್ಞೂ, ರೆಡಿ ಆಗತ್ತವ ವಡ.
ಹ್ಞೂ, ವಡ ಮಸ್ತ್ ರೆಡಿ ಆಗತ್ತಮ್ಮ.
ಚಲೋ ಆತ್ ಬಿಡ.
ಹ್ಞೂ ಹ್ಞೂ, ಪೂರಿನೂ ಮತ್ತು ಗಣಪತಿಗೆ ಪೂರಿನೂ ಭಾಳ ಇಷ್ಟ.
ಪೂರಿನೂ. ಹ್ಞೂ,
ಆದ್ರೆ ಬಾಜಿ ಇಲ್ಲ, ಪೂರಿ ಒಂದು.
ಬಾಜಿ ಇರ್ಬೇಕು.
ಹ್ಞೂ
ಇದು ಖಾರದ ಕಡುಬು, ಮೋದಕ
ಹ್ಞೂ, ಸಿಹಿ ಕಡುಬು, ಪೂರಿ, ಚಿತ್ರಾನ್ನ, ಪುಳಿಯೋಗರೆ, ಆಮೇಲೆ ಕಡೆ ವಡ ಎಲ್ಲ ರೆಡಿ ಆತು.
ಎಲ್ಲ ರೆಡಿ ಆತು ನೋಡ್ರಿ.
ಹೊಟ್ಟೆ ನೋವು ಆಗೈತಿ ಈಗ, ಹೌದಿಲ್ಲ?
ಅದಂತೀನಿವ. ಹ್ಞೂ,
ಈಗ ಸರ್ವ್ ಮಾಡೋಣ ನಮ್ಮ ಪಟ ಪಟ ಅಂತ ಅಂದ, ಹೌದಿಲ್ಲ?
ಆಯ್ತು.
ಮತ್ತು ಇವು ಎಲ್ಲ ನಾನು ಇವತ್ತು ಮಾಡ್ದಂಥ ಮೋದಕ ಆಗಿರ್ಬೋದು, ಆಮೇಲೆ ಕಡೆ ಖಾರದ ಕಡುಬು, ಸಿಹಿ ಕಡುಬು ರೀ, ವಡ, ಅದೆಲ್ಲ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಫ್ರೆಂಡ್ಸ, ದಯವಿಟ್ಟು ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಲೈಕ್ ಮಾಡಿರಿ, ಲೈಕ್ ಕೊಡೋದು ಮರಿಬೇಡ್ರಿ, ಮತ್ತು ಶೇರ್ ಮಾಡಿರಿ ನನ್ನ ವಿಡಿಯೋ ಫ್ರೆಂಡ್ಸ. ಹೊಸದಾಗಿ ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬರ್ ಮಾಡ್ಕೋರಿ. ಮತ್ತೇನಾದರೂ ನೆಕ್ಸ್ಟ್ ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ ನನಗೆ, ನಾನು ಮಾಡ್ತೀನಿ ಖಂಡಿತವಾಗಿಯೂ. ಈಗ ಇದನ್ನೆಲ್ಲ ಸರ್ವ್ ಮಾಡೋಣ ಒಂದು ತಾಟಿಗೆ ಸರ್ವ್ ಮಾಡೋಣ ರೀ. ಈಗ
ಹ್ಞೂ, ಅದೇನು ಮಮ್ಮಿ ಇದು? ಖಾರದ ಕಡುಬು.
ಖಾರದ ಕಡಮ್ಮ, ಆಮೇಲೆ ಮೋದಕ ಇವು. ಆಮೇಲೆ arishiya ಇದನ್ನ ಮಾಡ್ಯಾಳ, ಮೈದಾ ಹಿಟ್ಟಿಂದ ಮೋದಕ ಮಾಡ್ಯಾಳ ಆಕಿ.
ಹ್ಞೂ, ಅದೇ ಎರಡು.
ಹ್ಞೂ, ಅವನು ಮಾಡ್ಯಾಳ ಆಕಿ.
ಹ್ಞೂ, ಸಾಕು.
ಆಮೇಲೆ ಕಡೆ ಸಿಹಿ ಕಡಬ,
ಹ್ಞೂ,
ಸಿಹಿ ಕಡುಬು, ಆಮೇಲೆ ಪೂರಿ.
ಪುರಿ ಜೊತೆ ಇದಿರ್ಬೇಕು ಬಾಜಿ ಐತಲ್ಲ ಅದ.
ಇದನ್ನ ನಿಮ್ಮ ಪುಟಾಣಿ ಹಿಟ್ಟಿಂದ ಐತಿ ಇದು.
ಪುಟಾಣಿ ಇಟ್ಟಿದ್ದು.
ಹಾರಿಪ arishiya ಮೊಸರು ಸಕ್ರೆ ಟೇಸ್ಟ್ ಆಗತ್ತಂತ ಅದ್ರಾಗೇನ ಇಡಾಕತ್ತಾಳ.
ಹ್ಞೂ ಹಾಂ,
ಆಮೇಲೆ
ಪುಳಿಯೋಗರೆ ಸೂಪರ್ ಆಗೈತಿ, ಸೂಪರ್ ಆಕೈತಿ.
ಸೂಪರ್ ಆಗೈತೆ, ಆಕೈತೆ ಅಂದೆ.
ಆಕೈತಿ ಅಂದೆ.
ಪುಳಿಯೋಗರೆ ಫೇವ್ರೇಟ್ ಅಲ್ಲ ನಿಮ್ಗೆ?
ಹಾಂ,
ಹ್ಞೂ, ಚಲೋ ಬಿಡುವ. ಆಮೇಲೆ ಕಡೆ ವಡ.
ಎರಡು ವಡ.
ಹ್ಞೂ, ವಡ. ಮತ್ತು ಇನ್ನು ಪೂರಿ, ಇದು ಏನದು ಹಪ್ಪಳ, ಅದು ಎಲ್ಲ ಭಾಳ ಇಷ್ಟ ಅಂತ ಗಣಪತಿಗೆ. ಆದ್ರೆ ನೆಕ್ಸ್ಟ್ ಮಾಡೋಣ ಅಂತ ಅದನ್ನೆಲ್ಲ ನಾವು.
ಹ್ಞೂ, ಆಯ್ತು.
ಹಾಂ, ಚಕ್ಲಿ ಅವೆಲ್ಲ, ಕೋಡ್ಬಳಿಗೆ ಅವೆಲ್ಲ.
ಹಾಂ,
ಈಗ ಸಿಂಪಲ್ ಆಗಿ, ಹೌದಿಲ್ಲ?
ಹ್ಞೂ
ಸಿಂಪಲ್ ಆಗಿ ಸಿಹಿಲಿಂದ ಶುರು ಮಾಡ್ಬೇಕಲ್ಲ, ಹಾಗಾಗಿ ಸಿಹಿಲಿಂದ ನಾನು ಶುರು ಮಾಡಿದ್ವಿ. ಈಗ ಇದನ್ನ ದಾದಿಮ್ಮ ಕೊಡೋಣ.
ಹ್ಞೂ,
ಮೊಸರು ಸಕ್ಕರೆ ಕೊಡ್ತೀಯಾ arishiya?
ಇವಾಗ ಸಕ್ಕರೆ ಮತ್ತೆ ಮೊಸರು ಬಂತ್ರಿ ನೋಡಿ ಫ್ರೆಂಡ್ಸ್. ನಮ್ಮ ತಾಟ್ ಕರೆಕ್ಟ್ ಆತನವ? ಎಲ್ಲ ಕಂಪ್ಲೀಟ್ ಆತಾ?
ಕಂಪ್ಲೀಟ್ ಆತ್.
ಅಮ್ಮ, ಇವತ್ತು ಗಣಪತಿ ಬಂದ್ರಲ್ರಿ, ಹಂಗಾಗಿ ಗಣಪತಿಗೆ ನೈವೇದ್ಯ ರೂಪದೊಳಗ ನಾವು ಒಂದ್ ಸ್ವಲ್ಪ ಮನಿ ಒಳಗ ನಮಗ್ ತಿಳಿದಂತದ್ದನ್ನ ನಾವು ಅಡುಗೆ ಮಾಡಿವಮ್ಮ ಇವತ್ತು. ನೀವು ಟೇಸ್ಟ್ ಮಾಡಿ ಹೇಳ್ರಿ. ಇದು ಸಿಹಿ ಮೋದಕ ಅಂತಾರಲ್ಲಮ್ಮ ಅದಮ್ಮ, ಆಮೇಲೆ ಕಡೆ ವಡಾರಿ, ಇದು ಪುಳಿಯೋಗರೆ ರೀ, ಇದು ಚಿತ್ರಾನ್ನ ರೀ, ಇವು ಪುರಿ, ಆಮೇಲೆ ಕಡೆ ಇವು ಸಿಹಿ ಕಡುಬು, ಇವು ಖಾರದ ಕಡುಬು ರೀ, ಮೊಸರು, ಆಮೇಲೆ ಕಡೆ ಸಕ್ಕರೆ.
ಇದು ಇದು ಏನದು ಲಸ್ಸಿ ಇದ್ದಂಗೆ ಇದು. ಮಸ್ತ್ ಐತಲ್ವಾ ಇದೆಲ್ಲ?
ಹ್ಞೂ ನಮ್ಮ.
ಗಣಪತಿ ಸ್ಪೆಷಲ್ ಏನ್ ಇದು?
ಗಣಪತಿ ಸ್ಪೆಷಲ್ ನೋಡಮ್ಮ ಇವತ್ತು ನಮ್ಮ ಮನಿ ಒಳಗ್ರಿ.
ಗಣಪತಿ, ಗೌರಿ ಗಣೇಶ.
ಗೌರಿ ಗಣೇಶ ಹಬ್ಬ ರೀ ಇವತ್ತು.
ಹಬ್ಬದ ಇವತ್ತಿಂದ ಸ್ಟಾರ್ಟ್ ಆತು.
ಇವತ್ತಿಂದ ಸ್ಟಾರ್ಟ್ ಆತಲ್ರಿ.
ಇನ್ನು 11 ದಿವಸ, 13 ದಿವಸ. ಇನ್ನ ಎಲ್ಲಾರ್ಗಿ ಸುಖ ಕೊಡ್ಲಿ, ಸಂತೋಷ ಕೊಡ್ಲಿ ದೇವರು. ಗಣಪತಿ ಬಂದು ಗೌರಿ ಗಣೇಶ ಎಲ್ಲಾರ್ಗಿ ಬೇಡಿದ ಭಾಗ್ಯ ಕೊಡ್ಲಿ.
ಹ್ಞೂ ರೀ.
ಎಲ್ಲಾರು ಅಂದ್ಕೊಂಡಿದ್ದಾಗ ಮನ್ಸಿನ ತಕ್ಕ ಏನ್ ನಡೆಸ್ಕೊಡ್ತಾಗ ಎಲ್ಲಾರ್ಗಿ ನಡೆಸ್ಕೊಡ್ಲಿ ಅಂತ ಬೇಡಿಕೊಳ್ಳೋದು ನೋಡುವ ನಾವು.
ಹ್ಞೂ ರೀ. ಹಾಂ ಮ್ಯಾಮ್, ಹ್ಞೂ ರೀ.
ಭಾರಿ ಆಗ್ಯಾವ ಬಿಡುವ ಇವೇ ನೀವು.
ಅವು ಮೋದಕ ಮ್ಯಾಮ್, ಅಕ್ಕಿ ಹಿಟ್ಟಿನಿಂದ ಮಾಡಿದ್ರಿ ಅವು.
ಮಾಡಿದ್ದು ಇದು. ಇವೇನು ವಡಾ ನೀವು?
ಹಾಂ, ವಡಾಮ. ನಾನು ಆರಿಪ ಕೂಡಿ ಮಾಡಿವಮ್ಮ.
ಅಯ್ಯ ಕಡ್ಲಿ, ಅಯ್ಯೋ ಭಾಳ ಚಲೋ ಆತಲ್ಲ ಬೇವ.
ಅರ್ಶಿಯಾನು ಬಂದಾಳ್ರಿ.
ಅರ್ಸಿಯಾನು ಬಂದಾಳ.
ಹ್ಞೂ, ಮೊದಲು ಒಲ್ಲೆ ಅಂದದ್ಲು ರೀ, ಮತ್ತೆ ಆಮೆ ಕಡೆ ಬಂದ್ರಿ.
ಅರ್ಸಿಯ ಏನ್ ಮಾಡ್ಯಾಳ ಇದ್ರಾಗ? ಹ್ಮ್
ನಾನು ರೆಡಿ ಆಗ್ವಾ ಅಂತ ಅಂದೆ, ನಾನು ಒಲ್ಲೆ ಅಂತ ಅಂದ್ರಿ.
ಹ್ಮ್
ಬರ್ಕೊಳದೈತಿ ಅಂದ್ಲ, ಹೋಲ್ ಬಿಡು ಅಂತೇಳಿ ಸುಮ್ ಬಿಟ್ಟಿದ್ವಿ.
ಹ್ಮ್ ಹ್ಮ್ ಅಯ್ಯೋ
ಆಮೆ ಕಡೆ ತಾನ ಬಂದ್ರಿ. ಅರ್ಶಿಯ ಇವು ಮಾಡ್ಯಾಳ್ರಿ, ಇವು ಕರ್ಚಿಕಾಯಿ ಮಾಡ್ಯಾಳ್ರಿ, ಆಮೆ ಕಡೆ ವಡ ಮಾಡ್ಯಾಳ್ರಿ ಈಕಿ.
ಅಯ್ಯೋ ಚಲೋ ಆತಲ್ ಬೇ, ಮಸ್ತ್ ಆಗ್ಯಾವ ಬಿಡು ವಡ, ಭಾರಿ ಆಗ್ಯಾವ.
ಹ್ಞೂ ರೀ. ಸ್ವಲ್ಪ ಸಬ್ಬಸಿಗೆ ಹಾಕಿದ್ವಿ ಅದ್ರಾಗ, ಸಬ್ಬಸಿಗೆ ಹಾಕಿವ್ರಿ ಸ್ವಲ್ಪ.
ಆ ಸಬ್ಬಸ್ಗಿ ವಡ ಭಾರಿ ಚಲೋ ಆಗ್ಯಾವ ಬಿಡು, ಕಡ್ಲಿ ಬೇಳೆ ಸಬ್ಬಸ್ಗಿ ವಡ.
ಚಲೋ ಆಗ್ಯಾವಲ್ರಿ.
ಹ್ಮ್.
ಹಾಲು ಹಾಕ್ಬೇಕ ನಮ್ಮ ಅದ್ರಾಗ ಒಂದು ನೀರಿ. ಹಾಂ, ಹಾಲು ಹಾಕಿರಿ ಚಲೋ ಆಕೈತೇನ್ರಿ? ತುಪ್ಪ ಹಾಕೈತಿ. ಆರಿಪ, ಒಂದು ಸ್ವಲ್ಪ ಹಾಲು ಒಂದಿಷ್ಟು ತಂಬಾರ ಮತ್ತೆ ದಾದಿಗೆ. ಮೋದಕ ನೋಡಮ್ಮ ಇಲ್ಲಿ ಆರಿಪ. ಮೋದಕ ಇದ್ರೊಳಗೆ ಸ್ವಲ್ಪ ತುಪ್ಪ ಹಾಕೋಬೇಕು ಹಿಂಗೆ.
ಅದ್ರೊಳಗ.
ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೇಕು. ನೋಡಿಲ್ಲ, ಅದೇ ಈಗ ತಿನ್ಬೇಕು, ಟೇಸ್ಟ್ ಆಗತ್ತಮ್ಮ.
ಬಿಡು.
ಮಸ್ತಾಗಿ ನೋಡು ಅರ್ಶಿಯ. ಅರ್ಶಿಯ, ನಾನು ತಿನ್ನಂಗೆ ತಿನ್ನಕತ್ತಿ ನೀನು ಮೋದಕ?
ಚಲೋ ಆಗ್ಯಾವ.
ಮಸ್ತಾಗ್ಯವಮ್ಮ ಕರೆನ. ಅಕ್ಕಿ ಹಿಟ್ಟಿಂದ ಮೈದಾವಲ್ಲವು, ಕರ್ದಿದ್ದಕ್ಕಿನ್ನ ಇವು ಮಾಡಿದ್ದು ಭಾಳ ಟೇಸ್ಟ್ ಆಗ್ಯಾವ ನೋಡು. ಸೂಪರ್ ಆಗ್ಯಾವು.
ಇದು ಚಲೋ ಆಗೈತಿ. ಇದು ಖಾರ ಕಡುಬು.
ಚಲೋ ಆಗ್ಯಾವಲ್ಲ ಅರ್ಶಿಯ? ಮಸ್ತ್ ಆಗ್ಯಾವ. ಖಾರ ತಿಂದೆ ನೀನು?
ನಾ ತಿಂದೆ, ಮಸ್ತ್ ಆಗೈತಿ.
ಚಲೋ ಆಗ್ಯಾವ? ಹೌದನಾ? ನಾನು ಇನ್ನೂ ತಿಂದಿಲ್ಲ ಅದನ್ನು, ಇದನ್ನಷ್ಟೇ ಸಿಹಿ ತಿಂದೆ ಈಗ ಮೊದಲು. ಚಲೋ ಆಗ್ಯಾವ ಎಲ್ಲ ಅಡುಗೆನೂ ಸೂಪರ್ ನಮ್ದು.
ನಮ್ಮ ಅಪ್ಪನ ಈಗ ಬಂದ್ರಿ ಕೆಲಸಲಿಂತ, ಊಟ ಹಾಕೊಡತ್ತಿದ್ರು ಮಮ್ಮಿ.
ಅದು ಫೋನ್ ಮಾಡಿದ್ಮೇಲೆ ಬಂದ್ರಮ್ಮ. ಅವ್ರಿಗೆ ಕೊಟ್ಟಿನಿ, ಇಲ್ಲಿ ಇದನ್ನಷ್ಟ ಕೊಟ್ಟಿನಿ ಅವ್ರಿಗೆ ಒಗ್ಗರಣೆ ಅನ್ನೋದು. ಇದು ಆಸಿಫಗಮ್ಮ, ವಡ ಗಿಡ ಪುರಿ ಗಿರಿ ಎಲ್ಲ ಆಸಿಫ್ ಬಂದಿದ್ದು. ಅವ್ರು ಮೋದಕ ತಿನ್ನಕತ್ತಾರ. ಸಿಹಿ ಇದು ಅಕ್ಕಿ ಹಿಟ್ಟಿನ ಮಾಡೈತಲ್ಲ ಅದನ್ನ.
ಹೌದು, ಚಲೋ ಆಗೈತೆ.
ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.